ಅದನ್ನ ಪುನಃ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಏನೇನು ಕಾರ್ಯಕ್ರಮಗಳು, ಏನೇನು ಕೊಟ್ಟಿದ್ದಾರೆ, ಹಾಗೆ ಈ ನಮ್ಮ ದೇಶದ ಒಳಗಡೆ ನಮ್ಮನ್ನ ಜೋಡಿಸುವಂತ ಪ್ರಯತ್ನಗಳಾಗಿದೆ, ನಮಗೆ ಕೊಟ್ಟಿರೋ ಕಾರ್ಯಕ್ರಮಗಳನ್ನ ಕೆಳ ಹಂತದವರೆಗೆ ನಾವು ಹೇಗೆ ಮುಟ್ಟಿಸ್ಬೇಕು ಅನ್ನುವಂಥ ಯೋಚನೆಗಳು ಮಾಡಬೇಕು ಅನ್ನೋದನ್ನ ಮಾತನಾಡಿದೆ. ನಮ್ಗೊಂದು ನೆನಪಿರ್ಲಿ, ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ ಹಲವಾರು ಉತ್ತಮ ಕಾರ್ಯಕ್ರಮಗಳನ್ನ ಮಾಡಿದ್ರು. ಎಲ್ಲದೂ ದೇಶ ಪ್ರಕಾಶಿಸುತ್ತಿದೆ ಅನ್ನುವಂಥ ರೀತಿಯ ಒಳಗಡೆ ಕೆಲಸ ಆಗಿತ್ತು, ಆ ಸ್ಲೋಗನ್ ಕೂಡ ಇತ್ತು. ಆದ್ರೆ ಅದು ನಾವು ಕೆಳ ಹಂತದವರೆಗೆ ತಲುಪಿಸೋದ್ರಲ್ಲಿ ನಾವು ವಿಫಲರಾದ ಕಾರಣ ನಾವು ಅಂತಹ ಮಹಾನ್ ವ್ಯಕ್ತಿ ಪ್ರಧಾನಮಂತ್ರಿ ನರೇಂದ್ರ ಆ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವವನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿಗಳು ಬಂತು. ದೇಶಕ್ಕೋಸ್ಕರ ಕೆಲಸ ಮಾಡಿದ್ರು, ಪೋಖ್ರಾನನ್ನ ಸ್ಫೋಟ ಮಾಡಿ ನಮ್ಮ ದೇಶ ಶಕ್ತಿಶಾಲಿಯಾಗಿದೆ ಅಂತ ತೋರಿಸ್ಕೊಟ್ರು. ಇಡೀ ಜನ, ಇಡೀ ದೇಶ ಅವತ್ತು ಮಾತನಾಡ್ತು. ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವ ನಿರಂತರವಾಗಿರುತ್ತೆ, ಅವರನ್ನ ಯಾವುದೇ ಕಾರಣಕ್ಕೂ ಸೋಲಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಒಂದು ಚರ್ಚೆ ನಡೀತು. ಆದ್ರೆ ಚುನಾವಣೆಗಳು ಬಂದಂತ ಸಂದರ್ಭಗಳ ಒಳಗಡೆ ನಾವು ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವವನ್ನ ಕಳ್ಕೊಂಡ್ವಿ. ಆ ಕಾರಣದಿಂದ ನಾವು ಎಚ್ಚೆತ್ಕೊಂಡಿದ್ದೇವೆ. ಇವತ್ತು ದೇಶಕ್ಕೆ ಮಾಡ್ತಿರುವಂತಹ ಕಾರ್ಯಗಳನ್ನ ಜನಸಾಮಾನ್ಯರ ಕಟ್ಟ ಕಡೆಯ ಮನುಷ್ಯನಿಗೆ ನಾವು ಪರಿಚಯಿಸಬೇಕಾದಂತಹ ಕರ್ತವ್ಯಗಳು ನಮ್ಮ ಮೇಲಿದೆ. ನಾವುಗಳು ಪ್ರತಿ ಈ ಕಾರ್ಯಾಗಾರ ನಡೆಸುವಂತ ಉದ್ದೇಶವೇ ಅದು. ನಾವುಗಳು ಎಲ್ಲರೂ ಇಲ್ಲಿ ಕೂತಿರುವಂತವರು, ನಾವು ಪ್ರಮುಖರಿದ್ದೇವೆ, ಪಕ್ಷದ ನಾಯಕರಿದ್ದೇವೆ. ನಮ್ಮ ಮಾತನ್ನ ಕೇಳುವಂತವರು ನಮ್ಮ ಮಾತಿನಿಂದ ಉತ್ತೇಜಿತರಾಗಿ ಕೆಳ ಹಂತಕ್ಕೆ ಮುಟ್ಟಿಸುವಂತಹ ಒಂದು ಕಾರ್ಯಪಡೆ ನಮ್ಮಲ್ಲಿದೆ. ಆ ಉದ್ದೇಶದಿಂದ ಈ ಕಾರ್ಯಾಗಾರದಲ್ಲಿ ಪ್ರಮುಖರುಗಳನ್ನ ಕರೆದು ಈ ಕಾರ್ಯಾಗಾರ ನಡೆಸುವಂತ ಒಂದು ವ್ಯವಸ್ಥೆಗಳು ಆಗ್ತಾ ಇದೆ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಇವತ್ತಿನ ಪರಿಸ್ಥಿತಿ ನಾವೇನಾದ್ರು ಇಷ್ಟೊಂದು ಬಲಿಷ್ಠರಾಗಿದ್ದೇವೆ ಅಂತ ಹೇಳಿದ್ರೆ ಈಗ ಮಾತನಾಡ್ಬೇಕಾದ್ರೆ ಯೋಚನೆ ಅಲ್ಲ. ಇವತ್ತು ನಾವು ಸಿಂಧೂರ ಅನ್ನುವಂತ ಒಂದು ಕಾರ್ಯಕ್ರಮ ಅಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ತೊಂದರೆ ಆದ್ರೂ ಕೂಡ ಈ ದೇಶ ಎಚ್ಚೆತ್ಕೊಳ್ಳುತ್ತೆ. ಈ ದೇಶದ ಪ್ರಧಾನಮಂತ್ರಿಗೆ ಮೇಲಿರುವಂತ ವ್ಯಕ್ತಿ ಎಷ್ಟು ಅವರಿಗೆ ಅನಿವಾರ್ಯ, ಕೆಳ ಹಂತದಲ್ಲಿರುವಂತಹ ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಕೂಡ ಅಷ್ಟೇ ಅನಿವಾರ್ಯತೆಯಿಂದ ಇದ್ದಾನೆ, ನಮ್ಗೆ ಬೇಕು ಅವನು ಅನ್ನುವಂಥ ಮನೋಭಾವನೆಯನ್ನು ಹೊಂದಿರುವಂಥದ್ದು ಈ ದೇಶದ ಪ್ರಧಾನಮಂತ್ರಿಗಳು. ಹಾಗಾಗಿ ಬೇರೆ ದೇಶಗಳಲ್ಲಾಗಿದ್ರೆ ಯಾರೋ ಒಂದು ಕಡೆ ಎಲ್ಲೋ ಕಾಶ್ಮೀರದಲ್ಲಿ ಒಂದು ಹದಿನೈದು ಜನ ಇಪ್ಪತ್ತು ಜನ ಸತ್ತು ಹೋದ್ರು, ಏನವರೆಲ್ಲ ಯಾರು ಪ್ರಮುಖರು ಸತ್ತು ಹೋದ್ರ, ಯಾರು ದೊಡ್ಡವರು ಸತ್ತು ಹೋದ್ರ ಅನ್ನುವಂಥ ಯೋಚನೆಗಳು ಇರ್ತಾ ಇತ್ತು. ಆದ್ರೆ ನಮ್ಮ ನರೇಂದ್ರ ಮೋದಿ ಅವರು ಹಾಗೆ ಯೋಚನೆಯನ್ನ ಮಾಡಲಿಲ್ಲ. ದೇಶದ ಪ್ರಧಾನಮಂತ್ರಿ ಈ ದೇಶದ ಒಬ್ಬ ಕೊನೆ ಕಟ್ಟ ಕಡೆಯ ಪ್ರಜೆಯೂ ಕೂಡ ಈ ದೇಶದ ಒಬ್ಬ ಉತ್ತಮ ಪ್ರಜೆ. ಅವನು ಈ ದೇಶಕ್ಕೆ ಸದೃಢವಾಗಿರ್ಬೇಕು, ಅವನು ಬಲಿಷ್ಠನಾಗಿರ್ಬೇಕು, ಅವನಿಂದ ಹಲವಾರು ವಿಚಾರಗಳು ದೇಶಕ್ಕೆ ಕೊಡುಗೆಗಳಾಗಿ ನೀಡುವಂತ ಶಕ್ತಿಗಳು ಕೂಡ ಅವನಲ್ಲಿ ಇರ್ತದೆ. ಹಾಗಾಗಿ ಅವನು ಯಾರನ್ನು ಕಳ್ಕೊಳ್ಳಬಾರದು. ಹಾಗಾಗಿ ಯಾರಾದ್ರೂ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದ್ರೆ, ಭಯೋತ್ಪಾದನೆಯನ್ನ ಮಾಡಿದ್ರೆ ಅದಕ್ಕೆ ಯಾವ ರೀತಿಯ ಉತ್ತರವನ್ನು ಕೊಡ್ತೇವೆ ಅನ್ನುವಂಥದ್ದನ್ನು ಕೂಡ ನಮ್ಗೆಲ್ಲರನ್ನು ತೋರಿಸ್ಕೊಟ್ಟಂತಹ ಮಹಾನ್ ವ್ಯಕ್ತಿತ್ವವನ್ನು ಹೊಂದಿರುವಂಥದ್ದು ಈ ಹನ್ನೊಂದು ವರ್ಷದ ಒಳಗಡೆ ನರೇಂದ್ರ ಮೋದಿ ಅವರನ್ನ ನಾವು ನೋಡಿದ್ದೇವೆ.
Isiri Today, voice of democracy.